ಮೈಸೂರಿನ ಚಾಮುಂಡಿಪುರಂ ವೃತ್ತದಲ್ಲಿ ಶ್ರೀರಾಮ ಗೆಳೆಯರ ಬಳಗದಿಂದ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳ ಏಳನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಕೆ ಆರ್ ಕ್ಷೇತ್ರದ ಎಂ ಎಲ್ ಎ ಆದ ಶ್ರೀವತ್ಸರವರು ನೆರವೇರಿಸಿಕೊಟ್ಟಿದ್ದರು. ಈ ಕಾರ್ಯಕ್ರಮದಲ್ಲಿ ಹಲವಾರು ಭಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದವನ್ನು ಸ್ವೀಕರಿಸಿದರು. ಶ್ರೀರಾಮ ಸ್ನೇಹ ಬಳಗದಿಂದ ಪ್ರತಿ ವರ್ಷವೂ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಾಗುವುದು.
ಇವತ್ತು ನಡೆದಾಡುವ ದೇವರು ಲಕ್ಷಾಂತರ ಮಕ್ಕಳಿಗೆ ಅನ್ನದಾಸೋಹ, ಜ್ಞಾನದಾಸೋಹ ಮಾಡಿಕೊಟ್ಟಂತಹ ಶಿವಕುಮಾರ್ ಸ್ವಾಮೀಜಿ ಅವರ ಏಳನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮನ ಚಾಮುಂಡಿಪುರಂ ಸರ್ಕಲ್ ಅಲ್ಲಿ ಶ್ರೀರಾಮ ಗೆಳೆಯರ ಬಳಗದ ವತಿಯಿಂದ ಆಯೋಜನೆ ಮಾಡಿದ್ವಿ. ಸ್ವಾಮಿಗಳು ಯಾವುದೇ ಜಾತಿ ಭೇದ ಇಲ್ಲದೆ ಲಕ್ಷಾಂತರ ಮಕ್ಕಳಿಗೆ ತಮ್ಮ ಅನುಭವ ಮಾಡಿದ ರೀತಿಯಲ್ಲಿ ಲಕ್ಷಾಂತರ ಮಕ್ಕಳಿಗೆ ಜ್ಞಾನದಾಸೋಹ, ಅನ್ನದಾಸೋಹ ಮಾಡಿಕೊಟ್ಟಿದ್ದಾರೆ. ಅವ್ರ ಮುಂದೆ ನಾವು ಮಾಡ್ತಾರೆ ಕಾರ್ಯ ಏನ್ ದೊಡ್ಡದಲ್ಲ. ಇವತ್ತು ಅವರ ಪುಣ್ಯ ಸ್ಮರಣೆ ಅಂಗವಾಗಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪ್ರಸಾದವನ್ನು ಸಾರ್ವಜನಿಕರಿಗೆ ನೀಡ್ತಾ ಇದ್ದೇವೆ. ಇವತ್ತು ಏಳನೇ ವರ್ಷದ್ದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಚಾಮುಂಡಿಪುರಂ ಸರ್ಕಲ್ ಅಲ್ಲಿ. ಮಾನ್ಯ ಶಾಸಕರಾದ ಟಿ ಎಸ್ ಶ್ರೀವತ್ಸ ಅವರು, ಖ್ಯಾತ ಉದ್ಯಮಿಗಳಾದ ಅಮರ್ ರಾಜ್ ಅರಸ್ ಅವರು ಹಾಗೂ ಇಲ್ಲೆಲ್ಲ ಸ್ಥಳೀಯ ಮುಖಂಡರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಿಕೊಟ್ರಂತ ತಿಳಿಸ್ತೀನಿ.
ಶ್ರೀರಾಮ ಗೆಳೆಯರ ಬಳಗದ ವತಿಯಿಂದ ತ್ರಿವಿಧ ದಾಸೋಹಿ ಶಿವಕುಮಾರ ಸ್ವಾಮಿಗಳ ಏಳನೇ ವರ್ಷದ ಪುಣ್ಯಸ್ಮರಣೆಯನ್ನು ನಾವು ಗೆಳೆಯರ ಸಂದೀಪ್ ಗೆಳೆಯರ ಬಳಗದಿಂದ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷ ಅಂತ ಈ ವರ್ಷ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಮಾನ್ಯ ಶಾಸಕರಾದ ಶ್ರೀವತ್ಸ ಅವರವರು ಪುಷ್ಪಾರ್ಚನೆ ಮಾಡುವ ಮೂಲಕ ಹಾಗೂ ಪ್ರಸಾದ ವಿತರಣೆ ಮಾಡುವ ಮೂಲಕ ಸಾರ್ವಜನಿಕರಿಗೆ ಎಲ್ಲರಿಗೂ ಒಳ್ಳೆಯದಾಗ್ಲಿ ಭಗವಂತ ಆ, ಅನ್ನೋ ಕಾರಣಕ್ಕೋಸ್ಕರ ಈ ತ್ರಿವಿಧ ದಾಸೋಹಿಗಳನ್ನ ನೆನೆಸ್ಕೊಂಡು ಮುಂದೆ ಬೇರೆಯವ್ರಿಗೂ ಸಹ ಇದೇ ತರ ಸ್ಫೂರ್ತಿದಾಯಕವಾಗಲಿ, ಬೇರೆಯವರು ಇದೇ ತರ ಕಾಯಕವನ್ನು ಯಾವುದೇ ಆಮಿಷಗಳಿಲ್ಲದೆ ಆಚರಿಸ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಪ್ರತಿ ವರ್ಷನೂ ಸಹ ತ್ರಿವಿಧ ದಾಸೋಹಿ ನಾವು ಶಿವಕುಮಾರ ಸ್ವಾಮಿಗಳ ಆ, ಪುಣ್ಯಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಶಿವಕುಮಾರ್ ಸ್ವಾಮಿಗಳ ಏಳನೇ ವರ್ಷದ ಪುಣ್ಯತಿಥಿಯನ್ನು ಇವತ್ತು ಚಾಮುಂಡಿಪುರಂ ಸರ್ಕಲ್ ಚಾಮುಂಡಿಪುರಂ ಸರ್ಕಲ್ ಅಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲಾರು ಸ- ಇಲ್ಲಿಯ ಎಂ ಎಲ್ ಎ ಶಾಸಕರು ಬಂದಿದ್ರು, ಅವರು ಪುಷ್ಪಾರ್ಚನೆ ಮಾಡಿದ್ರು. ಇಲ್ಲಿ ಹಿರಿಯರು, ಇಲ್ಲಿ ಏರಿಯಾದ ಎಲ್ಲರೂ ಬಂದು ಆ ಸ್ವಾ- ಗುರುಗಳ ಒಂದು ಸ್ಮರಣೆಯಲ್ಲಿ ಪಾಲ್ಗೊಂಡಿದ್ರು. ಮತ್ತೆ ಗುರುಗಳು ಜಾತಿ ಭೇದ ಭಾವ ಇಲ್ಲದಂತೆ ಎಲ್ಲರಿಗೂ ಪಾಠ, ಜ್ಞಾನ ಮತ್ತೆ ದಾಸೋಹ ಎಲ್ಲವನ್ನು ಮಾಡಿ ತಾವು ದೇವರು ಹೊಂದ್ಕೊಂಡಿದ್ದಾರೆ. ಆದ್ರಿಂದ ನಮಗೆ ನಮಗೆ ಎಲ್ಲರಿಗೂ ಸಂತೋಷ.
ನಮಸ್ಕಾರ, ನನ್ನ ಹೆಸರು ಮೋಹನ್ ಅಂತ. ಚಾಮುಂಡಿಪುರಂನಲ್ಲಿ ಜ ಶ್ರೀರಾಮ ಗೆಳೆಯರ ಬಳಗದ ವತಿಯಿಂದ ಇವತ್ತು ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳವರ ಏಳನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಪುಷ್ಪಾರ್ಚನೆ ಮತ್ತೆ ಪ್ರಸಾದ ವಿನಿಯೋಗ ಇತ್ತು. ಕೆ ಆರ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀವತ್ಸ ಅವರು ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಪ್ರಸಾದ ವಿನಿಯೋಗ ಎಲ್ಲ ಸಾರ್ವಜನಿಕರು ಪಡೆದು ಕೃತಜ್ಞರಾಗಿದ್ದಾರೆ. ಈ ಖುಷಿ ನಮಗೂ ಇದೆ ಅಂತ ಈಗ ಇಚ್ಛೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಮೇಡಮ್ ಸ್ವಲ್ಪ ಒಂಚೂರು ಹಿಂದೆ ಬನ್ನಿ, ಒಂದ್ ಸ್ವಲ್ಪ ಒಂದ್ ಒಂದು ನಿಮಿಷ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ, ಹಾಗೆ ಇನ್ನೊಂಚೂರು ಹಿಂದೆ ಬನ್ನಿ, ಇನ್ನೊಂಚೂರು ಹಿಂದೆ ಬನ್ನಿ, ಬನ್ನಿ ಮೇಡಮ್, ಒಂಚೂರು ಹಿಂದೆ ಬನ್ನಿ, ಹಂಗೆ ಸಂದೀಪ್ ಬನ್ನಿ ನಿಂತ್ಕೊ. ಬನ್ನಿ ಮೇಡಮ್, ಒಂದು ಸ್ಟೆಪ್ ಹಿಂದೆ ಬೈಕ್ ಪೂಜೆ ಮಾಡ್ಬಿಡಿ. ಬನ್ನಿ, ಈ ಕಡೆ ಬಂದ್ಬಿಡೋಣ. ಇಲ್ಲ ಯಾರು ಕಾಣಕ್ಕಿಲ್ಲ, ನೀವೇ ಅಡ್ಡ ನಿಂತ್ಕೊಂಡಂಗೆ ನಿಂತ್ಕೋತಾರೆ. ಹೋಗಿ ಎಲ್ಲ ಸ್ವಲ್ಪ ಹಿಂದೆ ಹೋಗಿ, ಫುಲ್ ಹಿಂದೆ ಹೋಗಿ ಮೇಡಮ್, ಚೂರು ಆ ಕಡೆ ಹಂಗೆ ಹೋಗಿ ಸೈಡ್ಗೆ ಮೇಡಮ್, ಹಂಗೆ ಹಿಂದೆ ಹೋಗಿ, ಹಿಂದೆ ಹೋಗಿ, ಒಂಚೂರು ಇನ್ನೊಂದು ಹಿಂದೆ ಹಿಂದೆ ಹೋಗಿ, ಸ್ವಲ್ಪ ಸ್ವಲ್ಪ ಹೋಗಿ ಮೇಡಮ್, ಹಿಂದೆ ಹೋಗಿ, ಹೋಗಿ ಮೇಡಮ್, ಒಂದು ಸ್ಟೆಪ್ ಹಿಂದೆ ಬರ್ತಾರೆ ಬರ್ತಾರೆ ಇಲ್ಲಿ.
ಇಲ್ಲಿ ಸೇರ್ಕೊಬಿಡಿ, ಇಲ್ಲಿ ಸೇರ್ಕೊಬಿಡಿ.
ಇರೋಣ ಇರೋಣ ಒಂದು ನಿಮಿಷ.
ಸ್ವಾಮಿಗಳಿಗೆ, ಕಾಯಕಯೋಗಿ ಶಿವಕುಮಾರ್ ಸ್ವಾಮಿಗಳಿಗೆ, ಅನ್ನದಾಸೋಹ ಬ್ರಹ್ಮ ಶಿವಕುಮಾರ್ ಸ್ವಾಮೀಜಿ ಅವರಿಗೆ. ಬನ್ನಿ ಹಂಗೇನೆ ನಿಂತ್ಕೊಳ್ಳಿ ಹಂಗೆ.
ಜಗಜ್ಯೋತಿ
ಕಿರಿಚಿ ಮುಂದೆ ಬನ್ನಿ. ಒಂದ್ ಸ್ಟೆಪ್ ಹಂಗೆ ಹಿಂದೆ ಹೋಗ್ಬೇಕಣ್ಣ, ಕಳ್ಸಿ ಹಿಂದಕ್ಕೆ ಹಂಗೇನೆ.
ಹೃದಯಕ್ಕೆ ದೇವಲೋಕವೇ ತಲೆಬಾಗಿದೆ.
ಅಣ್ಣ ಹಾಕೇಳು. ಯಾಕೆ ಹಂಗಾಡ್ತಾವ್ರಲ್ಲಪ್ಪ?
ಶಿವಭಕ್ತನ ಕಂಡ ಭಕ್ತರಿಗೆ ಎಲ್ಲಿಲ್ಲದ ಹರುಷ.
ಕೊಡಿ ಇನ್ನೊಂದ್ಸರಿ. ಹಿಂದೆ ಬಣ ಒಂಚೂರು.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಓಕೆ.
ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಸಿದ್ಧಗಂಗಾ ಕ್ಷೇತ್ರ.
ಬನ್ನಿ ಒಂಚೂರು ಹಿಂದೆ ಬಣ. ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಹೋಗಿ, ಒಂಚೂರು ಹಿಂದೆ ಹೋಗೋಣ. ಹಿಂದಕ್ಕೆ ಹೋಗಿ, ನೀವು ಹಿಂದೆ ಹೋಗಿ, ಹಿಂದೆ ಹೋಗಿ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಬನ್ನಿ.
ನಿಮಿಷ ಅಣ್ಣ, ಇವ್ರಿಗೆ ಹಾಕ್ಬಿಡೋಣ, ಇವ್ರಿಗೆ ಇವ್ರಿಗೆ ಅರ್ಜೆಂಟ್ ಐತೆ, ಹೋಗಿ. ಹಾ, ಬನ್ನಿ ಈ ಕಡೆಗೆ. ನಿಮ್ಗೆ ಆ ಥರ ಇರೋದು. ಹಾ, ಬೇಡ, ಕೆಳಗಡೆ ಬಣ, ಇಲ್ಲಿ ಬೇಡ, ಈ ಕಡೆ ಆ ಕಡೆ ಬಣ, ಆ ಕಡೆ ಹೋಗಿ ಹಾಕಿ. ಹಾ, ಅಲ್ಲಿ ಈಸ್ಕೊಳ್ಳಿ ಅಲ್ಲಿ. ಆಯ್ತು ಪಾಪ. ಕುಡಿಯೋಣ ಕೊಡ್ತಾರೆ ಇನ್ನು. ಬಸವಣ್ಣ ಈಸ್ಕೊಳ್ಳಿ.
ಇವತ್ತು ನಡೆದಾಡುವ ದೇವರು ಲಕ್ಷಾಂತರ ಮಕ್ಕಳಿಗೆ ಅನ್ನದಾಸೋಹ, ಜ್ಞಾನದಾಸೋಹ ಮಾಡಿಕೊಟ್ಟಂತಹ ಶಿವಕುಮಾರ್ ಸ್ವಾಮೀಜಿ ಅವರ ಏಳನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮನ ಚಾಮುಂಡಿಪುರಂ ಸರ್ಕಲ್ ಅಲ್ಲಿ ಶ್ರೀರಾಮ ಗೆಳೆಯರ ಬಳಗದ ವತಿಯಿಂದ ಆಯೋಜನೆ ಮಾಡಿದ್ವಿ. ಸ್ವಾಮಿಗಳು ಯಾವುದೇ ಜಾತಿ ಭೇದ ಇಲ್ಲದೆ ಲಕ್ಷಾಂತರ ಮಕ್ಕಳಿಗೆ ತಮ್ಮ ಅನುಭವ ಮಾಡಿದ ರೀತಿಯಲ್ಲಿ ಲಕ್ಷಾಂತರ ಮಕ್ಕಳಿಗೆ ಜ್ಞಾನದಾಸೋಹ, ಅನ್ನದಾಸೋಹ ಮಾಡಿಕೊಟ್ಟಿದ್ದಾರೆ. ಅವ್ರ ಮುಂದೆ ನಾವು ಮಾಡ್ತಾರೆ ಕಾರ್ಯ ಏನ್ ದೊಡ್ಡದಲ್ಲ. ಇವತ್ತು ಅವರ ಪುಣ್ಯ ಸ್ಮರಣೆ ಅಂಗವಾಗಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪ್ರಸಾದವನ್ನು ಸಾರ್ವಜನಿಕರಿಗೆ ನೀಡ್ತಾ ಇದ್ದೇವೆ.
ಇವತ್ತು ಏಳನೇ ವರ್ಷದ್ದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಚಾಮುಂಡಿಪುರಂ ಸರ್ಕಲ್ ಅಲ್ಲಿ. ಮಾನ್ಯ ಶಾಸಕರಾದ ಟಿ ಎಸ್ ಶ್ರೀವತ್ಸ ಅವರು, ಖ್ಯಾತ ಉದ್ಯಮಿಗಳಾದ ಅಮರ್ ರಾಜ ಅರಸ್ ಅವರು ಹಾಗೂ ಇಲ್ಲೆಲ್ಲ ಸ್ಥಳೀಯ ಮುಖಂಡರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಿಕೊಟ್ರು ಅಂತ ತಿಳಿಸ್ತೀನಿ.
ಶ್ರೀರಾಮ ಗೆಳೆಯರ ಬಳಗದ ವತಿಯಿಂದ ತ್ರಿವಿಧ ದಾಸೋಹಿ ಶಿವಕುಮಾರ ಸ್ವಾಮಿಗಳ ಏಳನೇ ವರ್ಷದ ಪುಣ್ಯಸ್ಮರಣೆಯನ್ನು ನಾವು ಗೆಳೆಯರ ಸಂದೀಪ್ ಗೆಳೆಯರ ಬಳಗದಿಂದ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಮಾನ್ಯ ಶಾಸಕರಾದ ಶ್ರೀವತ್ಸ ಅವರವರು ಪುಷ್ಪಾರ್ಚನೆ ಮಾಡುವ ಮೂಲಕ ಹಾಗೂ ಪ್ರಸಾದ ವಿತರಣೆ ಮಾಡುವ ಮೂಲಕ ಸಾರ್ವಜನಿಕರಿಗೆ ಎಲ್ಲರಿಗೂ ಒಳ್ಳೆಯದಾಗ್ಲಿ ಭಗವಂತ ಆ, ಅನ್ನೋ ಕಾರಣಕ್ಕೋಸ್ಕರ ಈ ತ್ರಿವಿಧ ದಾಸೋಹಿಗಳನ್ನ ನೆನೆಸ್ಕೊಂಡು ಮುಂದೆ ಬೇರೆಯವ್ರಿಗೂ ಸಹ ಇದೇ ತರ ಸ್ಫೂರ್ತಿದಾಯಕವಾಗಲಿ, ಬೇರೆಯವರು ಇದೇ ತರ ಕಾಯಕವನ್ನು ಯಾವುದೇ ಆಮಿಷಗಳಿಲ್ಲದೆ ಆಚರಿಸ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಪ್ರತಿ ವರ್ಷನೂ ಸಹ ತ್ರಿವಿಧ ದಾಸೋಹಿ ನಾವು ಶಿವಕುಮಾರ ಸ್ವಾಮಿಗಳ ಆ, ಪುಣ್ಯಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಶಿವಕುಮಾರ್ ಸ್ವಾಮಿಗಳ ಏಳನೇ ವರ್ಷದ ಪುಣ್ಯತಿಥಿಯನ್ನು ಇವತ್ತು ಚಾಮುಂಡಿಪುರಂ ಸರ್ಕಲ್ ಚಾಮುಂಡಿಪುರಂ ಸರ್ಕಲ್ ಅಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲರೂ ಸ- ಇಲ್ಲಿಯ ಎಂ ಎಲ್ ಎ ಶಾಸಕರು ಬಂದಿದ್ರು, ಅವರು ಪುಷ್ಪಾರ್ಚನೆ ಮಾಡಿದ್ರು. ಇಲ್ಲಿ ಹಿರಿಯರು, ಇಲ್ಲಿ ಏರಿಯಾದ ಎಲ್ಲರೂ ಬಂದು ಆ ಸ್ವ- ಗುರುಗಳ ಒಂದು ಸ್ಮರಣೆಯಲ್ಲಿ ಪಾಲ್ಗೊಂಡಿದ್ರು. ಮತ್ತೆ ಗುರುಗಳು ಜಾತಿ ಭೇದ ಭಾವ ಇಲ್ಲದಂತೆ ಎಲ್ಲರಿಗೂ ಪಾಠ, ಜ್ಞಾನ ಮತ್ತೆ ದಾಸೋಹ ಎಲ್ಲವನ್ನು ಮಾಡಿ ತಾವು ದೇವರು ಹೊಂದ್ಕೊಂಡಿದ್ದಾರೆ. ಆದ್ರಿಂದ ನಮಗೆ ನಮಗೆ ಎಲ್ಲರಿಗೂ ಸಂತೋಷ.
ನಮಸ್ಕಾರ, ನನ್ನ ಹೆಸರು ಮೋಹನ್ ಅಂತ. ಚಾಮುಂಡಿಪುರಂನಲ್ಲಿ ಜ ಶ್ರೀರಾಮ ಗೆಳೆಯರ ಬಳಗದ ವತಿಯಿಂದ ಇವತ್ತು ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳವರ ಏಳನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಪುಷ್ಪಾರ್ಚನೆ ಮತ್ತೆ ಪ್ರಸಾದ ವಿನಿಯೋಗ ಇತ್ತು. ಕೆ ಆರ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀವತ್ಸ ಅವರು ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಪ್ರಸಾದ ವಿನಿಯೋಗ ಎಲ್ಲ ಸಾರ್ವಜನಿಕರು ಪಡೆದು ಕೃತಜ್ಞರಾಗಿದ್ದಾರೆ. ಈ ಖುಷಿ ನಮಗೂ ಇದೆ ಅಂತ ಈಗ ಇಚ್ಛೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.